ಎಲ್ಲರಿಗೂ ನಮಸ್ತೆ, welcome back to physical hand exercise. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗನಿಗೆ ಮಾಡುವಂತಹ ಹ್ಯಾಂಡ್ ಎಕ್ಸಸೈಸ್ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಮಗುನ ಚಾಪೆ ಮೇಲೆ ಮಲಗಿಸ್ಕೊಂಡ ತಕ್ಷಣ ನಾನಿಲ್ಲಿ ಒಂದು ಹ್ಯಾಂಡಿಗೆ ಮಾತ್ರ ತೋರಿಸ್ತೀನಿ, ನೀವು ಎರಡು ಹ್ಯಾಂಡಿಗೆ ಮನೇಲಿ ಎಕ್ಸಸೈಸ್ ಮಾಡಿ. ಮೊದಲನೇದಾಗಿ ಕೈ ತಗೊಂಡು ನಿಧಾನವಾಗಿ ಫ್ರೀ ಮಾಡಿ, ಈ ಥರ ರಬ್ ಮಾಡ್ತಾ ಮೊದಲು ಫ್ರೀ ಮಾಡಬೇಕು. ಅವರು ರಿಲ್ಯಾಕ್ಸ್ ಆದಮೇಲೆ ನಾವು ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು. ಈ ಥರ ನಿಧಾನವಾಗಿ ಮಸಾಜ್ ಮಾಡಿ ಮೇಲಿಂದ ಕೆಳಗಡೆ ತನಕ ಮಾಡ್ಕೊಂಬನ್ನಿ ಈ ಥರ ಮಸಾಜ್. ಆಮೇಲೆ ಅವನ ಕೈ ಹಿಡ್ಕೊಳ್ಳಿ, ಅದರಲ್ಲಿ ಮೊದಲೇ ಬೆರಳು ತಗೊಳ್ಳಿ, ಈ ಥರ ನಿಧಾನವಾಗಿ ರೋಲ್ ಮಾಡಿ, ರೈಟಿಂದ ಲೆಫ್ಟಿಗೆ ರೋಲ್ ಮಾಡಿ ಒಂದು ಟೆನ್ ಟು ಟ್ವೆಂಟಿ ಟೈಮ್ಸ್, ಲೆಫ್ಟಿಂದ ರೈಟಿಗೂ ರೋಲ್ ಮಾಡಿ ಒಂದು ಟೆನ್ ಟು ಟ್ವೆಂಟಿ ಟೈಮ್ಸ್. ಹಾಗೆಯೇ ಓಪನ್ ಕ್ಲೋಸ್ ಮಾಡಿ ಒಂದು ಟೆನ್ ಟು ಟ್ವೆಂಟಿ ಟೈಮ್ಸ್. ಇದನ್ನು ಎಲ್ಲ ಬೆರಳಿಗೂ ಮಾಡಿ. ನಾನಿಲ್ಲಿ ಒಂದೇ ಬೆರಳಿಗೆ ತೋರಿಸ್ತಾ ಇದ್ದೀನಿ. ಈ ಥರ ಹೆಬ್ಬೆರಳಿಗೂ ಸಹ ಮಾಡಿ. ನೆಕ್ಸ್ಟು ಈ ನಾಲ್ಕು ಬೆರಳುಗಳು ಮಾತ್ರ ಒಂದು ಕೈಯಲ್ಲಿ ಹಿಡ್ಕೊಳ್ಳಿ, ಹೆಬ್ಬೆರಳು ಒಂದು ಕೈಯಲ್ಲಿ ಹಿಡ್ಕೊಳ್ಳಿ. ಹೀಗೆ ನಿಧಾನವಾಗಿ ಹಿಂದೆ ತಗೊಂಡೋಗಿ ಮತ್ತೆ ನಿಧಾನವಾಗಿ ಮುಂದೆ ಮಡಚಿ. ಹೀಗೆ ಮಾಡೋದ್ರಿಂದ ಮಕ್ಕಳು ಫ್ರೀಯಾಗಿ ಓಪನ್ ಮಾಡ್ತಾರೆ ಕೈನ. ತುಂಬ ಸರಿ ಮಕ್ಕಳು ಸಿ ಪಿ ಚೈಲ್ಡ್ ಯಾವಾಗಲೂ ಹೋಲ್ಡ್ ಮಾಡಿರ್ತಾರೆ. ಅದೇ ಥರ ಈ ಥರ ರೊಟೇಟ್ ಮಾಡಿ, ರೈಟಿಂದ ಲೆಫ್ಟಿಗೆ, ಲೆಫ್ಟಿಂದ ರೈಟಿಗೆ ಟೆನ್ ಟು ಟ್ವೆಂಟಿ ಟೈಮ್ಸ್ ಮಾಡಿ. ನೆಕ್ಸ್ಟು ಅವನ ಕೈನ ಈ ಥರ ಮಡಚಿ, ಇದನ್ನು ಒಂದು ಟ್ವೆಂಟಿ ಟೈಮ್ಸ್ ಮಾಡಿ, ಎದೆ ಭಾಗದ ತನಕ ಟಚ್ ಆಗಬೇಕು. ಹಾಗೆಯೇ ಆ ಜಾಯಿಂಟ್ ಇದೆಯಲ್ಲ ಅದನ್ನು ರೈಟಿಂದ ಲೆಫ್ಟಿಗೆ ರೊಟೇಟ್ ಮಾಡಿ. ಇದು ಸ್ವಲ್ಪ ನಿಧಾನವಾಗಿ ಮಾಡಿ, ಜಾಯಿಂಟ್ ಇರೋದ್ರಿಂದ. ಲೆಫ್ಟಿಂದ ರೈಟಿಗೂ ಒನ್ ಟ್ವೆಂಟಿ ಟೈಮ್ಸ್ ಮಾಡಿ. ನೆಕ್ಸ್ಟು ಅವ್ರನ್ನ ಈ ಥರ ಮಲಗಿಸ್ಕೊಂಡು ಆ ಕೈ ಫುಲ್ಲು ಸ್ಟ್ರೈಟ್ ಇರಬೇಕು. ನೆತ್ತಿ ಮೇಲೆ ನಿಧಾನವಾಗಿ ಎತ್ತಿ ನಿಧಾನವಾಗಿ ಕೆಳಗಡೆ ಮಲಗಿಸಿ. ಇದನ್ನು ಒನ್ ಟ್ವೆಂಟಿ ಟೈಮ್ಸ್ ಮಾಡಿ. ಎರಡೂ ಕೈಯಿಂದ ಮೇಲೆ ತಗೊಂಡೋಗಿ ನಿಧಾನವಾಗಿ ಕೆಳಗಡೆ ಮಲಗಿಸಿ, ಮೇಲೆ ತಗೊಳ್ಳಿ ಕೆಳಗಡೆ ಮಲಗಿಸಿ. ಇದನ್ನು ಫಸ್ಟು ರೈಟಿಂದ ಲೆಫ್ಟಿಗೆ ಮಾಡಿ, ನೆಕ್ಸ್ಟು ಲೆಫ್ಟಿಂದ ರೈಟಿಗೆ ಒನ್ ಟ್ವೆಂಟಿ ಟೈಮ್ಸ್ ಮಾಡಿ. ಇದೆಲ್ಲ ಕೈ ಫ್ರೀ ಆಗಲಿಕ್ಕೆ ಮತ್ತು ರೋಲ್ ಆಗಲಿಕ್ಕೆ ಮಕ್ಳಿಗೆ ಹೆಲ್ಪ್ ಆಗುತ್ತೆ. ಎರಡು ಕೈನೂ ಈ ಥರ ಮಡಚಿ ನಿಧಾನವಾಗಿ ಶೇಕ್ ಮಾಡಿ. ಮಕ್ಳಿಗೆ ಇದು ಫ್ರೀ ಆಗುತ್ತೆ, ಇದು ಬಾಡಿಗೆ ಅವರು ಫ್ರೀ ಮಾಡಲಿಕ್ಕೋಸ್ಕರ ಈ ಎಕ್ಸಸೈಸ್ ಮಾಡೋದು. ಆಮೇಲೆ ನಾರ್ಮಲ್ ಎಕ್ಸಸೈಸ್, ಮೇಲೆತ್ತಿ ಕೆಳಗಡೆ ಮಲಗಿಸಿ, ಮತ್ತೆ ಮೇಲೆತ್ತಿ ಕೆಳಗಡೆ ಮಲಗಿಸಿ. ಅದಾದಮೇಲೆ ಅವರಿಗೆ ಈ ಹ್ಯಾಂಡ್ ಎಕ್ಸಸೈಸಲ್ಲಿ ಕ್ಲ್ಯಾಪ್ಸ್ ಮಾಡೋದು, ಮತ್ತು ರಬ್ ಮಾಡೋದು, ಮತ್ತು ಈ ರೋಲ್ ಮಾಡೋದನ್ನು ಸಹ ನಾವು ಮಾಡ್ಬೋದು. ಇಷ್ಟನ್ನು ನಾವು ಹ್ಯಾಂಡ್ ಎಕ್ಸಸೈಸಲ್ಲಿ ನನ್ನ ಮಗು ಮಾಡಿಸ್ತೀನಿ. Thank you. Video ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ಸ್ ಮಾಡಿ.